ಓಂ sairam, ಓಂ ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ Saitrilokeshu ಚಾನಲ್ನ ವೀಕ್ಷಿಸ್ತಾ ಇದ್ದರು, ದಯವಿಟ್ಟು ನಮ್ಮ Saitrilokeshu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಾಯಿ ಸಂದೇಶಗಳನ್ನು ತಿಳಿದುಕೊಳ್ಳಿ. ಈ ದಿನ ನಮ್ಮೆಲ್ಲರಿಗೂ ಗೊತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ. ಹಾಗೆ ನಿಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ವೀಕ್ಷಕರೇ, ನಮ್ಮ ಈ ಏನು ನಾವೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ, ಈಗ ಬಡತನವನ್ನು ಅನುಭವಿಸ್ತಾ ಇದ್ದೀವಿ, ಅದಕ್ಕೆಲ್ಲ ಕಾರಣ ನಾವೇ. ನೋಡಿ, ಬಡತನ ಅನ್ನೋದು ಆತ್ಮಕ್ಕೆ ಯಾವ ರೀತಿ ಶಿಕ್ಷಣ ಆಗುತ್ತೆ ಅಂತ ಅಂದರೆ, ಅದು ಶಿಕ್ಷೆ ಅಲ್ಲ. ಬಡತನಕ್ಕೆ ನಾ ಏನು ನಾವು ಬಡತನವನ್ನು ಪಡ್ತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ಅದು ಶಿಕ್ಷೆ ಅಲ್ಲ, ಅದು ನಮ್ಮ ಆತ್ಮಕ್ಕೆ ಬಂದಂತಹ ಶಿಕ್ಷಣ. ಇದು ಕೂಡ ನಮ್ಮ ಕರ್ಮಚಕ್ರಕ್ಕೆ ಸಂಬಂಧಪಟ್ಟಿರುತ್ತೆ. ಅದು ಹೇಗಪ್ಪ ಅಂತ ಅಂದರೆ, ನಾವು ಹಿಂದಿನ ಜನ್ಮದಲ್ಲಿ ಏನೆಲ್ಲ ಪಾಪಕರ್ಮಗಳನ್ನು ಮಾಡಿರ್ತೀವಿ ಅನ್ನೋದು ನಮಗೆ ತಿಳಿದಿಲ್ಲ. ಹಾಗಾಗಿ ಅದು ಕ್ಯಾರಿ ಆಗಿರುತ್ತೆ. ನಾನು ಮುಂಚೆನೂ ಕೂಡ ಹೇಳಿದ್ದೀನಿ, ನಾವು ಏನೇನು ಕರ್ಮ ಮಾಡಿರ್ತೀವೋ ಅದನ್ನು ನಾವು ಕ್ಯಾರಿ ಮಾಡ್ಕೊಂಡು ಬಂದಿರ್ತೀವಿ. ಇಲ್ಲಿ ಅದನ್ನು ನಾವು ತೀರಿಸಲೇಬೇಕು. ನಾವಲ್ಲಿ ಒಪ್ಪಂದ ಮಾಡ್ಕೊಂಡು ಬಂದಿರ್ತೀವಂತೆ ಬರಬೇಕಾದ್ರೆ, ಈ ಭೂಮಿಗೆ ಬರಬೇಕಾದ್ರೆ ನಾನು ಏನೆಲ್ಲ ಕರ್ಮಗಳನ್ನು ಮಾಡಿದ್ದೀನಿ, ಅದಕ್ಕೆ ನಾನು ಭಕ್ತನ್ ಬದ್ಧನಾಗಿದ್ದೇನೆ. ನಾನು ಹೋಗ್ಬಿಟ್ಟು ನನ್ನ ಕರ್ಮಗಳನ್ನು ಕಳೆದುಕೊಂಡು ನನ್ನ ಜೀವನದ ಪರ್ಪಸ್ ಏನಿದೆ ಅದನ್ನು ನಾನು ಫುಲ್ಫಿಲ್ ಮಾಡ್ತೀನಿ ಅಂತ ನಾವು ಒಪ್ಪಂದ ಕೊಟ್ಟು ಬಂದಿರ್ತೀವಂತೆ. ಆದರೆ ನಾವು ಇಲ್ಲಿಗೆ ಬಂದ ತಕ್ಷಣ ಈ ಮಾಯೆ ಅನ್ನೋ ಅನ್ನೋದರಲ್ಲಿ ನಾವು ಸಿಲುಕಿ ಹಾಕಿಕೊಂಡು ನಾವು ಏನಕ್ಕೆ ಬಂದಿದ್ದೀವಿ ಅನ್ನೋದನ್ನು ನಾವು ಮರ್ತೋಗಿರ್ತೀವಿ. ಒಂದು ನೋಡಿ, ಇವಾಗ ಯಾರಾದರೂ ಏನಾದರೂ ಕಷ್ಟನ ಅನುಭವಿಸ್ತಾ ಇದ್ರು ಅಂತಂದರೆ, ಯಾರಿಂದನಾದರೂ ತೊಂದರೆ ಆಯಿತು ಅಂತ ಅಂದರೆ, ಅಯ್ಯೋ ಏನು ಕರ್ಮ ಮಾಡಿ ಬಂದಿರ್ತೀನಿ ಅಂತ ಒಂದು ಹೇಳ್ತಾರೆ ಅಲ್ವಾ? ಹಾಗೆ ನಾವು ಹಿಂದೆ ಏನು ಮಾಡಿ ಬಂದಿರ್ತೀವೋ ಅದನ್ನೇ ನಾವು ಅನುಭವಿಸ್ತಾ ಇರ್ತೀವಿ. ಈಗ ಒಂದು ವ್ಯಕ್ತಿಯನ್ನು ತೆಗೆದುಕೊಂಡು ಹೋಗಿ ಒಂದು ಕತ್ತಲೆ ಕೋಣೆಯಲ್ಲಿ ಹಾಕಿದರೆ ಆ ವ್ಯಕ್ತಿ ಕತ್ ಕೋಣೆಗೆ ಕೋಣೆಯಲ್ಲಿ ಇರೋಕೆ ಹೆದರಲ್ಲ, ಅವನು ಅಲ್ಲಿರುವಂತಹ ಕತ್ತಲೆಗೆ ಭಯ ಪಡ್ತಾ ಇರ್ತಾನೆ. ಹಾಗೆ ನಾವು ಇಲ್ಲಿ ಬದುಕೋಕೆ ನಾವು ಭಯ ಪಡ್ತಾ ಇಲ್ಲ, ಆ ಬದುಕಿನಲ್ಲಿ ಬಂದಂತಹ ಸಮಸ್ಯೆಗಳಿಗೆ, ಆ ಬಡತನಕ್ಕೆ ನಾವು ಭಯ ಪಡ್ತಾ ಇದ್ದೀವಿ. ಆ ಭಯಪಟ್ಟು ನಾವು ಓಡ್ ಓಡ್ತಾ ಇದ್ದೀವಿ. ಜೀವನಕ್ಕೆ ಹೆದರಲ್ಲ, ಈ ಸಾವಿಗೂ ಕೂಡ ಹೆದರಲ್ಲ ಅಲ್ವಾ? ಅಲ್ಲಿ ಬಂದಂತಹ ಕಷ್ಟಗಳಿಗೆ ನಾವು ಭಯ ಪಡ್ತಾ ಇರೋದು. ಅದಕ್ಕೆ ಸಿಂಪಲ್ಲಾಗಿ ಒಂದು ಉದಾಹರಣೆಯನ್ನು ಕೊಡಬೇಕು ಅಂತ ಅಂದರೆ, ನಮ್ಮೆಲ್ಲರಿಗೂ ಗೊತ್ತು, ಸಾಯಿ ಸಚ್ಚರಿತೆಯಲ್ಲಿ ಒಂದು ಕಥೆಯ ರೂಪದಲ್ಲಿ ಅದು ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ, ಅವರು ಹೇಗೆ ಬಡತನದಿಂದ ಪಾರಾದರು ಅಂತ. ಅದು ಎಲ್ಲರಿಗೂ ಗೊತ್ತು, ಶ್ರೀಕೃಷ್ಣ ಹಾಗೂ ಸುಧಾಮನ ಕತೆ. ಈ ದಿನ ಈ ಕಥೆಯನ್ನು ಕೇಳೋದ್ರಿಂದ ನಿಮಗೆ ಏನಾದರೂ ಒಂದು ಹಿಂಟ್ ಸಿಕ್ಕೇ ಸಿಗುತ್ತೆ, ಅಥವಾ ನಿಮ್ಮ ಕಷ್ಟಗಳಿಗೆ ಯಾವ ಯಾವುದೇ ರೂಪದಲ್ಲಾದರೂ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಪೂರ್ತಿಯಾಗಿ ಈ ಕಥೆಯನ್ನು ಕೇಳಿ.
ಶ್ರೀಕೃಷ್ಣ ಮತ್ತು ಅವನ ಅಗ್ರಜ ಬಲರಾಮ ತಮ್ಮ ಸಹ ವಿದ್ಯಾರ್ಥಿಯಾದ ಸುಧಾಮನೊಡನೆ ಸಂದೀಪಾನಿ ಎಂಬ ಗುರುವಿನ ಆಶ್ರಮದಲ್ಲಿ ವಾಸಿಸುತ್ತಿದ್ದರು. ಕೃಷ್ಣ ಮತ್ತು ಬಲರಾಮ ಒಂದು ದಿನ ಸೌದೆ ತರೋಕೆ ಅಂತ ಕಾಡಿಗೆ ಹೋದರು. ಆಗ ಋಷಿ ಪತ್ನಿಯರು ಮೂವರಿಗೂ ಸಾಕಾಗುವಷ್ಟು ಕಡಲೆಯನ್ನು ಸುಧಾಮನ ಕೈಯಲ್ಲಿ ಕೊಟ್ಟು ಕಳುಹಿಸಿದರು. ಕೃಷ್ಣನು ಮತ್ತು ಸುಧಾಮ ಕಾಡಿನಲ್ಲಿ ಸಂಧಿಸಿದ. ಸಂಧಿಸಿದ ಆದಮೇಲೆ, ದಾದಾ ಬಹಳ ಬಾಯಾರಿಕೆ ಆಗ್ತಾ ಇದೆ, ನನಗೆ ನೀರು ಕುಡಿಬೇಕು ಅಂತ ಕೃಷ್ಣ ಹೇಳ್ತಾನೆ. ಅದಕ್ಕೆ ಸುಧಾಮ ಏನು ಹೇಳ್ತಾನೆ ಅಂತ ಅಂದರೆ, ಹೊಟ್ಟೆ ಬರಿದಾಗಿದ್ದಾಗ ನೀರು ಕುಡಿಬಾರ್ದು, ಸ್ವಲ್ಪ ಹೊತ್ತು ವಿಶ್ರಮಿಸ್ಕೊ, ಆಮೇಲೆ ನೀನು ಮತ್ತೆ ಕೆಲಸವನ್ನು ಪ್ರಾರಂಭ ಮಾಡು ಅಂತ ಸುಧಾಮ ಕೃಷ್ಣನಿಗೆ ಹೇಳ್ತಾನೆ. ಆಗ ಸುಧಾಮ ನೋಡಿ, ನಾನು ಕಡಲೆಯನ್ನು ತಂದಿದ್ದೇನೆ ತೆಗೆದುಕೋ ಅಂತ ಹೇಳೋದೇ ಇಲ್ಲ. ಕೃಷ್ಣ ಆಯಾಸವಾಗಿದ್ದರಿಂದ ಸುಧಾಮನ ತೊಡೆ ಮೇಲೆ ಮಲ್ಕೋತಾನೆ. ಇದನ್ನು ನೋಡಿದಂತಹ ಸುಧಾಮ ಕಡಲೆಯನ್ನು ತಿನ್ನೋಕೆ ಪ್ರಾರಂಭಿಸ್ತಾನೆ. ಕೃಷ್ಣ ಮಲಗಿದ್ದಾನೆ ಅಂತ ಅಂದ್ಕೊಂಡ್ಬಿಟ್ಟು ಅವನು ಕಡಲೆಯನ್ನು ತಿನ್ನೋಕೆ ಪ್ರಾರಂಭ ಮಾಡ್ತಾನೆ. ಆಗ ಕೃಷ್ಣ ಎಚ್ಚರವಾಗೇ ಇರ್ತಾನೆ. ದಾದಾ ಏನು ತಿಂತಾ ಇದೀಯಾ ಅಂತ ಸುಧಾಮ ಕೇಳ್ತಾನೆ. ಸಪ್ಪಳವಾಗ್ತಾ ಇದೆ, ಏನನ್ನ ತಿಂತಾ ಇದೀಯಾ ಅಂತ ಸುಧಾಮನಿಗೆ ಕೇಳ್ತಾನೆ. ಅದಕ್ಕೆ ಸುಧಾಮ ಏನು ಉತ್ತರ ಕೊಡ್ತಾನೆ ನೋಡಿ, ತಿನ್ನುವುದಕ್ಕೇನಿದೆ, ಈ ಚಳಿಗೆ ನಾನು ನಡುಗ್ತಾ ಇದ್ದೀನಿ, ವಿಷ್ಣು ಸಹಸ್ರನಾಮವನ್ನೇ ಉಚ್ಚರಿಸಲು ನನಗೆ ಸಹ ಆಗುತ್ತಿಲ್ಲ. ಇದನ್ನು ಕೇಳಿ ಸರ್ವಜ್ಞ ಸರ್ವಜ್ಞನಾದ ಕೃಷ್ಣನಿಗೆ ನಾವು ಹೇಳಬೇಕಾ? ಅವನು ಸುಧಾಮನಿಗೆ ಹೇಳ್ತಾನೆ, ನಾನೊಂದು ಕನಸನ್ನು ಕಂಡೆ, ಅದರಲ್ಲಿ ಒಬ್ಬನು ಬೇರೊಬ್ಬರಿಗಾಗಿ ಕೊಟ್ಟ ಪದಾರ್ಥವನ್ನು ಅವರಿಗೆ ತಿಳಿಯದಂತೆ ತಿನ್ನುತ್ತಿದ್ದನು. ಅವನನ್ನು ವಿಚಾರಿಸಿದಾಗ ಅವನು ಹೇಳ್ತಾನೆ, ನಾನು ಏನು ಮಣ್ಣನ್ನು ತಿನ್ನಲೆ ಅಂತ ಹೇಳ್ತಾನೆ ಅಂತ ಕೃಷ್ಣ ಸುಧಾಮನಿಗೆ ಹೇಳ್ದ. ಅದಕ್ಕೆ ಇನ್ನೊಬ್ಬನು ಅದು ಹಾಗೇ ಆಗಲಿ ಅಂತ ಹೇಳ್ತಾನೆ ಅಂತ ಕೃಷ್ಣ ಹೇಳ್ದ ಸುಧಾಮನಿಗೆ. ಆಗ ಕೃಷ್ಣ ಇದ್ದಾನಲ್ವಾ, ಕೃಷ್ಣ ಸುಧಾಮನಿಗೆ ಹೇಳ್ತಾನೆ, ದಾದಾ ಇದು ಕನಸು ಮಾತ್ರ, ನನ್ನನ್ನು ಬಿಟ್ಟು ನೀನೇನು ತಿನ್ನೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಕನಸಿನ ಪ್ರೇರಣೆಯಿಂದ ಕೇಳಿದೆ ಅಷ್ಟೇ ಅಂತ ಸುಧಾಮನಿಗೆ ಕೃಷ್ಣ ಹೇಳ್ತಾನೆ. ನೋಡಿ, ಸುಧಾಮನಿಗೆ ಕೃಷ್ಣನ ಸರ್ವಜ್ಞತೆ ಬಗ್ಗೆ ಹಾಗೆ ಲೀಲೆಗಳ ಬಗ್ಗೆ ಸ್ವಲ್ಪ ಮಟ್ಟಿಗಾದರೂ ತಿಳಿದಿದ್ರೆ ಹಾಗೆ ಇವನು ವರ್ತಿಸ್ತಾ ಇದ್ದಿದ್ದಿಲ್ಲ. ಆದ್ದರಿಂದ ಅವನು ಮಾಡಿದ್ದನ್ನು ಅವನು ಅನುಭವಿಸಲೇಬೇಕಾಯಿತು. ಆದ್ದರಿಂದ ಸುಧಾಮ ಶ್ರೀಕೃಷ್ಣನ ಸ್ನೇಹಿತನಾಗಿದ್ದರೂ ಕೂಡ ಅವನು ಜೀವಮಾನದಲ್ಲಿ ಕಡು ಬಡತನವನ್ನು ಅನುಭವಿಸಬೇಕಾಯಿತು. ನಂತರ ಕೊನೆಯಲ್ಲಿ ತಾನೇ ಸ್ವತಃ ಮಾಡಿದಂತಹ ಒಂದು ಇಡೀ ಅವಲಕ್ಕಿಯನ್ನು ಕೃಷ್ಣನಿಗೆ ಮನಃಪೂರ್ವಕವಾಗಿ ಅರ್ಪಣೆ ಮಾಡಿದಾಗ ಶ್ರೀಕೃಷ್ಣ ಅದಕ್ಕೆ ಮೆಚ್ಚಿ ಆ ಒಂದು ಸುವರ್ಣ ನಗರವನ್ನೇ ಸುಧಾಮನಿಗೆ ಕೊಟ್ಟ. ಅಂದರೆ ನೋಡಿ, ಕೊಡುವ ಗುಣ ಇಲ್ಲದಂತಹ ಸುಧಾಮನಿಗೆ ಬಹಳ ದಾರಿದ್ರ್ಯವನ್ನು ಅನುಭವಿಸ್ಬೇಕಾಯಿತು, ಅಂದರೆ ಬಡತನವನ್ನು ಅನುಭವಿಸ್ಬೇಕಾಗಿತ್ತು. ಇತರರಿಗೆ ಕೊಡುವಂತಹ ಗುಣ ಇದ್ದಂತಹ ಕೃಷ್ಣನಿಗೆ ರಾಜನಾಗಿ ಭೋಗ ಭಾಗ್ಯಗಳನ್ನು ಅನುಭವಿಸುವಂತಹ ಅನುಭವ ಇತ್ತು. ಸಕಲ ಭೋಗಗಳನ್ನು ಲಭಿಸಿದವು. ಅಂದರೆ ಶ್ರೀಕೃಷ್ಣನಿಂದ ಸುಧಾಮನಿಗೆ ಸಕಲ ಭೋಗಗಳು ಕೂಡ ಲಭಿಸಿದವು. ಇಲ್ಲಿ ಕೃಷ್ಣನು ಒಂದು ಕಾರಣ ಮಾತ್ರವೇ, ಅಂದರೆ ಸಂಪತ್ತು ಬರುವುದಕ್ಕೆ ಕಾರಣ. ಇಲ್ಲಿ ಸುಧಾಮ ತನ್ನಲ್ಲಿ ಕೊಡುವಂತಹ ಗುಣಗಳನ್ನು ಬಳಸಿಕೊಂಡ. ಆದ್ದರಿಂದ ನೀವು ಕೂಡ ಕೊಡುವಂತಹ ಗುಣಗಳನ್ನು ಬೆಳೆಸಿಕೊಳ್ಳಿ, ಅಳವಡಿಸಿಕೊಳ್ಳಿ. ಆಗ ನಿಮಗೂ ಹೇರಳವಾದ ಸಂಪತ್ತು ಸಿಗುತ್ತೆ. ನೋಡಿ, ಒಂದೇ ಒಂದು ಬೀಜ ಬಿತ್ತನೆ ಮಾಡಿದರೆ ಕಾಳುಗಳಿಗೆ ಆಸೆ ಪಡುವುದು ಯಾವ ನ್ಯಾಯ ಅಲ್ವಾ? ಮಾಡಿಕೊಂಡವರಿಗೆ ಮಾಡಕೊಡಷ್ಟು ಮಹಾದೇವ, ಮಾಡಿಕೊಳ್ಳದವರಿಗೆ ಮಾಡಿಕೊಳ್ಳದಷ್ಟು ಮಹಾದೇವ. ಇದರಿಂದ ನಾವು ಏನಪ್ಪ ನೀತಿಯನ್ನು ಕಲ್ತ್ಕೋಬೇಕು ಅಂತ ಅಂದರೆ, ದಾನ ಮಾಡುವ ಗುಣವೇ ಶ್ರೇಷ್ಠ ಸಂಪತ್ತು. ಕೊಡುವ ಗುಣ ಇಲ್ಲದವನು ಎಷ್ಟೇ ವಿದ್ಯಾವಂತನಾಗಿದ್ದರೂ ಕೂಡ, ಎಷ್ಟೇ ಬುದ್ಧಿವಂತನಾಗಿದ್ದರೂ ಕೂಡ ಬದುಕಲ್ಲಿ ಕಷ್ಟಗಳನ್ನು ಅನುಭವಿಸಲೇಬೇಕು. ಭಗವಂತನಿಗೆ ಪ್ರೀತಿಯಿಂದ ಅರ್ಪಿಸಿದ ಸಣ್ಣದಲ್ಲೂ ಕೂಡ, ನೀವು ಏನೇ ಒಂದು ಸ್ವೀಟ್ ಕೂಡ ಅರ್ಪಿಸ್ರಿ ಅಥವಾ ತುಳಸಿ ಕೂಡ ಅರ್ಪಿಸ್ರಿ, ಅದನ್ನು ಪ್ರೀತಿಯಿಂದ ಅರ್ಪಿಸಿದರೆ ಅದೇ ಅವನಿಗೆ ದೊಡ್ಡದಾಗುತ್ತೆ. ನೋಡಿ, ಸುಧಾಮ ಒಂದು ಇಡೀ ಅವಲಕ್ಕಿಯನ್ನು ಕೃಷ್ಣನಿಗೆ ಅರ್ಪಿಸಿದ, ಅದೇ ಅಪಾರವಾಗಿತ್ತು. ಏಕೆಂದರೆ ಅದು ಹೃದಯಪೂರ್ವಕವಾಗಿ ಅವನು ದಾನವನ್ನು ಮಾಡ್ದ. ಸ್ವಾರ್ಥಕ್ಕಾಗಿ ಪರೋಪಕಾರ ಶ್ರೇಷ್ಠ. ಕೃಷ್ಣನು ತನ್ನ ಬಾಲ್ಯದಲ್ಲೇ ಕೊಡುವಂತಹ ಗುಣಗಳನ್ನ ಬೆಳೆಸಿಕೊಂಡಿದ್ದ. ಆದ್ದರಿಂದ ಅವನು ಮಹಾರಾಜನಾದ. ನಂಬಿಕೆ ಮತ್ತು ಶರಣಾಗತಿ ಫಲ ನೀಡುತ್ತೆ ಅನ್ನೋದಕ್ಕೆ ಉದಾಹರಣೆ ಸುಧಾಮನೇ ಸಾಕ್ಷಿ. ಶುದ್ಧ ಹೃದಯದಿಂದ ಕೃಷ್ಣನನ್ನ ಭೇಟಿಯಾದ ಕಾರಣ ಅವನ ಬಡತನವೇ ಮಾಯ ಆಯಿತು. ಏನು ಅಂತ ಅಂದರೆ ಇದರ ಸಾರಾಂಶ, ಕೊಡುವ ಗುಣವಿಲ್ಲದವನಿಗೆ ಬಡತನ ತಪ್ಪದು. ಹೃದಯದಿಂದ ಕೊಟ್ಟ ಸಣ್ಣದನ್ನು ಭಗವಂತ ದೊಡ್ಡದಾಗಿ ಮಾಡಿ ಮರಳಿ ನೀಡುತ್ತಾನೆ. ಎಲ್ಲರಿಗೂ ಶುಭವಾಗಲಿ.